ಪ್ರೀತಿ ಅನ್ನುವಂಥದ್ದು ಬಹಳ ಮುಖ್ಯ. ಪ್ರೀತಿಸಬೇಕು, ನಿನ್ನ ಹೆಂಡತಿಯನ್ನ ನೀನು ಪ್ರೀತಿಸಬೇಕು ಅಂತೇಳಿ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ನಾವು ಇಪ್ಪತ್ತೆರಡನೇ ವಚನದಿಂದ ನೋಡುತ್ತಾ ಇದ್ದೇವೆ. ಹಲ್ಲೆಲೂಯಾ. Praise the Lord. ಆ ದಂಪತಿಗಳು ಪುರುಷನಿಗೆ ದೇವರು ಕೊಟ್ಟಿರ್ತಕ್ಕಂಥ ಆಜ್ಞೆ, ಆತನಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ನಿನ್ನ ಹೆಂಡತಿಯನ್ನ ನೀನೇನ್ ಮಾಡು, ಪ್ರೀತಿಸು. ಪ್ರೀತಿಸುವಂತ ವ್ಯಕ್ತಿ ತನ್ನ ಹೆಂಡತಿಯನ್ನ ಅಲ್ಲಲ್ಲಿ ಎಲ್ಲೆಲ್ಲಿ ಕೂಡ ಏನ್ ಮಾಡಲ್ಲ, ಬೇಜವಾಬ್ದಾರದಿಂದ ನಡೆಸಿಕೊಳ್ಳೋದಿಲ್ಲ. ಹಲ್ಲೆಲೂಯಾ. ಪ್ರೀತಿಸುವಂತ ಯಜಮಾನ ಪ್ರತಿಯೊಂದು ವಿಷಯದಲ್ಲಿ ಆತನ ಏನ್ ಮಾಡ್ತಾನೆ, ಸಂರಕ್ಷಿಸ್ತಾನೆ. ಈಗ ಒಂದ್ ಸಾರಿ ನಾವು ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ದಂಪತಿಗಳು ಹನಿಮೂನ್ಗೆ ಹೋಗಿದ್ರಂತೆ. ಹಲ್ಲೆಲೂಯಾ. ಹನಿಮೂನ್ಗೆ ಹೋದಂತ ಸಮಯದಲ್ಲಿ ಏನಾಯ್ತಂತಂದ್ರೆ, ಅವಾಗ ಆ ಹೆಂಡತಿ ಹೇಳ್ತಾರೆ, ನೋಡ್ರಿ ಪ್ರಕೃತಿ ಎಷ್ಟು ಚೆನ್ನಾಗಿದೆ, ಈ ಪ್ರಾಣಿಗಳು ಪಕ್ಷಿಗಳು ಎಷ್ಟು ಚೆನ್ನಾಗಿದಾವೆ ಅಂತೇಳಿ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಆತ ಹೇಳ್ತಾ ಇದ್ದಾನಂತ, ನನಗೆ ಯಾವುದು ಚೆನ್ನಾಗಿ ಕಾಣ್ತಾ ಇಲ್ಲ, ನೀನು ಮಾತ್ರ ಚೆನ್ನಾಗಿ ಕಾಣ್ತಾ ಇದೀಯ. ಹಲ್ಲೆಲೂಯಾ. ಯಾಕಂದ್ರೆ ಪ್ರೀತಿ ಅನ್ನುವಂಥದ್ದು ಬಹಳ ಇದೆ ಯಾರಿಗೆ, ಆ ಯಜಮಾನನಿಗೆ. ಅವಾಗ ಆ ಯಪ್ಪ ಹಂಗೆ ಹೇಳ್ತಾ ಇದ್ದಾನೆ, ಆ ತಾಯಿ ತೋರಿಸ್ತಾ ಇದ್ದ, ನೋಡ್ರಿ ಅಲ್ಲಿ ಸಮುದ್ರದಿಂದ ಜಲಪಾತದಿಂದ ನೀರು ಯಾವ ರೀತಿಯಾಗಿ ಬರ್ತಾ ಇದೆ, ಅಲ್ಲಿ ನೋಡ್ರಿ ಸಮುದ್ರ ಯಾವ ರೀತಿಯಾಗಿದೆ, ಮೀನುಗಳು, ಡಾಲ್ಫಿನ್ಗಳು, ದೊಡ್ಡ ತಿಮಿಂಗಲಗಳು, ಎಷ್ಟು ನವಿಲು ಪಕ್ಷಿ ಎಲ್ಲದರ ಬಗ್ಗೆ ವರ್ಣನೆ ಮಾಡಿದ್ರೆ ಈಕೆ ವರ್ಣನೆ ಮಾಡ್ತಾ ಇದ್ದಾಳೆ, ಆತ ಹೇಳ್ತಾ ಇದ್ದಾನೆ, ನನಗೆ ಅವು ಯಾವ ಚಂದ ಕಾಣಲ್ಲ, ನಿನ್ನ ಬಿಟ್ಟು ಯಾರು ಕೂಡ ಚಂದನೇ ಕಾಣವಲ್ದು ನನಗೆ ಅಂತ. ಹಲ್ಲೆಲೂಯಾ. Praise the Lord. ಅವಾಗ ಸಡನ್ ಆಗಿ ಅವ್ರ ಕಾಡಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎದುರಿಗೆ ದೊಡ್ಡದಾಗಿರ್ತಕ್ಕಂಥ ಕರಡಿ ಬರ್ತಾ ಇದೆ. ಏನ್ ಬರ್ತಾ ಇದೆ? ಕರಡಿ ಬರ್ತಾ ಇದೆ. ಸಡನ್ ಆಗಿ ಅಪ್ಪ ಆ ಅಮ್ಮನ ಅಲ್ಲೇ ಬಿಟ್ಟು ಹೋಗಿ ಗಿಡ ಏರಿಬಿಟ್ಟ. ಹಲ್ಲೆಲೂಯಾ. Praise the Lord. ಏನ್ ಮಾಡಿದ? ಗಿಡ ಏರಿಬಿಟ್ಟ. ಗಿಡ ಏರಿದ ಮೇಲೆ ಅಲ್ಲಿ ಏನಾಯ್ತು ಅಂತಂದ್ರೆ, ಈಗೀಗ ಗೊತ್ತಿತ್ತು, ತಂದೆ ತಾಯಿ ಹೇಳಿದ್ರು, ಏನಾದ್ರೂ ಪ್ರಾಣಿಗಳು ಸಾಯಿಸುವಂತ ಪ್ರಾಣಿಗಳು ಬಂದ್ರೆ ಸತ್ತ ರೀತಿಯಲ್ಲಿ ಆಕ್ಟಿಂಗ್ ಮಾಡ್ಬಿಟ್ರೆ ಅವ್ ಏನ್ ಮಾಡ್ತಾವ, ನಮ್ಮನ್ನ ಮುಟ್ಟೋದಿಲ್ಲ ಅಂತೆ. ಸಡನ್ ಆಗಿ ಉದ್ದಕ್ ಮಲ್ಕೊಂಬಿಟ್ರು. ಏನ್ ಮಾಡಿದ್ಲು? ಉದ್ದಕ್ ಮಲ್ಕೊಂಡ್ಬಿಟ್ಲು. ಮಲ್ಕೊಂಡಾದ್ಮೇಲೆ ಅವಾಗ ಕರಡಿ ಬಂತು, ಆಕೆ ನೋಡಿತು, ನೋಡಿ ಮೂಸಿ ಮೂಸಿ ನೋಡಿ ಆ ಕರಡಿ ಏನ್ ಮಾಡ್ಬಿಡ್ತು, ಹೋಗ್ಬಿಡ್ತು ಪ್ರಿಯರೇ. ಹಲ್ಲೆಲೂಯಾ. ಅವಾಗ ಸ್ವಲ್ಪ ಹೊತ್ತಾದ್ಮೇಲೆ ಪೌರುಷದಿಂದ ಕೆಳಗಡೆ ಇಳಿದು ಬರ್ತಾ ಇದ್ದಾನೆ. ಇಳಿದು ಬಂದು ಅವಾಗ ಈಕೆ ಎದ್ಲು. ಎದ್ದ ಮೇಲೆ ಆ ಕರಡಿ ಏನ್ ಹೇಳ್ತಲ್ಲ ನಿನಗೆ ಅಂತ ಕೇಳ್ತದೆ, ಕಿವಿಯಲ್ಲಿ ಏನ್ ಹೇಳ್ತಲ್ಲ ಕರಡಿ ಅಂತ ಕೇಳ್ತದೆ. ಹಲ್ಲೆಲೂಯಾ. ನಿಮ್ಮಂತವ್ರು ನಂಬಾರ್ದು ಅಂತ ಹೇಳ್ತೀರಿ ಅಂತ ಹೇಳಿ. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆನಾ? ಅಂದ್ರೆ ಪ್ರೀತಿ ಎಂತ ಪ್ರೀತಿ ಇದು? ಮೇಲ್ಮೇಲೆ ಪ್ರೀತಿ. ಹಲ್ಲೆಲೂಯಾ. ಪ್ರೀತಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಪುರುಷನು ತನ್ನ ಹೆಂಡತಿಯನ್ನ ಪ್ರೀತಿಸಬೇಕು. ಪ್ರತಿಯೊಂದು ವಿಷಯದಲ್ಲಿ ಸಂರಕ್ಷಿಸುವಂತ ಭಾರ ಬಾಧ್ಯತೆ ಯಾರಿಗಿದೆ? ಪುರುಷನಿಗಿದೆ. ದೇವರು ಕೂಡಿಸಿದ್ದಾನೆ. ಆ ಒಂದು ಕಾರ್ಯವನ್ನ ಪುರುಷನು ಮಾಡಬೇಕು.